ಹಾಯ್ ನಮಸ್ತೆ, ನಂದಗೋಕುಲ ಸೀರಿಯಲ್ನ 13ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಕುಮಾರ್ ಅವರು ಮಕ್ಕಳ ಹತ್ರ, ಯಾಕೆಲ್ಲರೂ ಸುಮ್ಮನೆ ನಿಂತಿದ್ದೀರಾ? ಪ್ರೀತಿ ಪ್ರೇಮ ಅಂತ ನಾವು ದಾರಿ ತಪ್ಪಲ್ಲ, ಮದುವೆ ವಿಷಯದಲ್ಲಿ ನಿಮ್ಮ ನಿರ್ಧಾರನೇ ನಮ್ಮ ನಿರ್ಧಾರ ಅಂತ ನನಗೆ ಮಾತು ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಮಕ್ಕಳು ಮುಂದೆ ಬಂದಿರಲ್ಲ ಮಾತು ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಂದಕುಮಾರ್ ಅವರು, ಯಾಕೆ ಈ ಅಪ್ಪನ ಮಾತಿಗೆ ಬೆಲೆ ಇಲ್ವಾ, ಯಾಕೆ ಯಾರು ಮಾತು ಕೊಡ್ತಾ ಇಲ್ಲ ನನಗೆ ಅಂತ ಕೇಳ್ತಾರೆ. ಅಷ್ಟರೊಳಗಡೆ ಮಾಧವ ಮುಂದೆ ಬಂದು, ಆಯ್ತಪ್ಪ ನಿಮ್ಮ ಮಾತಿನಂತೆಯೇ ಆಗಲಿ, ನೀವು ಹೇಳಿದ ನಿರ್ಧಾರನೇ ಆಗಲಿ, ನಿಮ್ಮ ಮಾತಿನ ಥರನೇ ನಡ್ಕೊತೀವಿ ಅಂತ ಹೇಳ್ತಾರೆ. ಕೇಶವ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಆದ್ರೂ ಅಣ್ಣ ಮಾತು ಕೊಟ್ಟಿದ್ದನ್ನ ನೋಡಿ ಹೆಜ್ಜೆ ಮುಂದಿಟ್ಟು ಮುಂದೆ ಬಂದು ತನ್ನ ಪ್ರೀತಿಸಿದ ಹುಡುಗಿನ ನೆನ್ಪು ಮಾಡಿಕೊಂಡು, ಅಯ್ಯೋ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಅವನು ನಿರ್ಧಾರ ಮಾಡಿ ಮಾತು ಕೊಡ್ತಾನೆ. ಆಯ್ತಪ್ಪ ನೀವು ಹೇಳ್ದಾಗೆ ಆಗಲಿ, ನಿಮ್ಮ ಮಾತೇನೆ ನಡೀಲಿ ಅಂತ ಅಂದ್ಬಿಟ್ಟು ಅವನು ಮಾತು ಕೊಡ್ತಾನೆ. ವಲ್ಲಭ ಮಾತ್ರ ಮಾತು ಕೊಡೋದಕ್ಕೆ ಮುಂದಾಗೋದಿಲ್ಲ. ಅದಕ್ಕೆ ನಂದಕುಮಾರ್ ಅವರು, ಹೇಳು ನಿನ್ನ ಮುದ್ದಿನ ಮಗನಿಗೆ ಮಾತು ಕೊಡೋದಕ್ಕೆ ಯಾಕೆ ಅವನು ಸುಮ್ಮನೆ ನಿಂತಿದ್ದಾನೆ, ಇದರಲ್ಲೇ ಗೊತ್ತಾಗ್ತಾ ಇದೆ ಅವನು ದಾರಿ ತಪ್ಪಿದ್ದಾನೆ ಅಂತವ ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ, ದಾರಿ ತಪ್ಪಿದ್ದಾರೆ ಅಂತ ಹೇಳೋದಲ್ಲ, ಬರೀ ಮಾತು ತಗೊಳ್ಳೋದಲ್ಲ, ನಂಬಿಕೆ ಅನ್ನೋದು ಮನಸ್ಸಿನಲ್ಲಿರಬೇಕು, ಒಬ್ರ ಬಗ್ಗೆ ಒಬ್ರಿಗೆ ನಂಬಿಕೆ ಇರಬೇಕು. ಒಂದು ಕುಟುಂಬ ಅಂದರೆ ಇಲ್ಲಿ ನಂಬಿಕೆನೇ ಇಲ್ಲ. ನಂದಕುಮಾರ್ ಅವರು, ಇದರಲ್ಲೇ ಗೊತ್ತಾಗ್ತಾ ಇದೆ ಅವ್ನು ದಾರಿ ತಪ್ಪಿದ್ದಾನೆ ಅಂತ, ಮಾತು ಕೊಡೋದಕ್ಕೇನು, ಪ್ರೀತಿ ಪ್ರೇಮ ಅಂತ ಏನೂ ಇಲ್ಲ ಅಂದಮೇಲೆ ಮಾತು ಕೊಡೋದಕ್ಕೇನು ಅಂತ ಕೇಳ್ತಾರೆ. ಅದಕ್ಕೆ ವಲ್ಲಭ, ಮಾತು ಕೊಟ್ಬಿಟ್ರೆ ನಂಬಿಕೆ ಬಂದ್ಬಿಡತ್ತಾ? ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ರೆ ಪ್ಲೀಸ್ ನನ್ನ ಹೇಳೋ ಮಾತನ್ನ ಪೂರ್ತಿ ಕೇಳಿಸ್ಕೊಳ್ಳಿ ಪಪ್ಪ ಅಂತ ಹೇಳ್ತಾನೆ. ಗಿರೀಶ ವಲ್ಲಭನ ಹತ್ರ ಬಂದು, ವಲ್ಲಭ ಯಾಕೋ ಹೀಗೆ ಮಾತಾಡ್ತಾ ಇದೀಯಾ, ಯಾಕೋ ಹೀಗೆ ಮಾಡ್ತಾ ಇದೀಯಾ, ಅಪ್ಪನಿಗೆ ಮಾತು ಕೊಡೋ, ಏನಾಗುತ್ತೋ ಮಾತು ಕೊಡೋದ್ರಿಂದ, ಮಾತು ಕೊಡೋ ವಲ್ಲಭ, ನನಗೋಸ್ಕರನಾದರೂ ಮಾತು ಕೊಡೋ ವಲ್ಲಭ, ಅಪ್ಪನಿಗೆ ಮಾತು ಕೊಡೋ ಅಂತ ಬೇಡ್ಕೊಂತಾರೆ. ಅದಕ್ಕೆ ವಲ್ಲಭ, ಕೊಡೋದ್ರಿಂದ ನಂಬಿಕೆ ಬರುತ್ತಮ್ಮ, ನನ್ನ ಬಗ್ಗೆ ನನಗೆ ಗೊತ್ತಿದೆ, ನಾನೇನು ತಪ್ಪು ಮಾಡಿಲ್ಲ ಅಂದಮೇಲೆ ಏನಕ್ಕೆ ಮಾತು ಕೊಡಲಿ, ನಂಬುದ್ರೆ ನಂಬಿ ಬಿಟ್ಟರೆ ಬಿಡಿ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ರೂಮ್ ಕಡೆ ಹೊರಟೋಗ್ಬಿಡ್ತಾನೆ. ಕುಮಾರ್ ಅವ್ರಿಗೂ ತುಂಬ ಬೇಜಾರಾಗುತ್ತೆ. ಕೋಪ ಮಾಡಿಕೊಂಡು ಮಕ್ಳ ಕೈಯಿಂದ ಒದ್ರು ಬಿಟ್ಟು ಅವರು ರೂಮ್ ಕಡೆ ಹೊರಟೋಗ್ತಾರೆ. ವಲ್ಲಭ ಬೇಜಾರು ಮಾಡಿಕೊಂಡು ಸ್ಟೆಪ್ಸ್ ಮೇಲೆ ಕುತ್ಕೊಂಡು, ಇದೆಲ್ಲ ಆಗಿದ್ದು ಆ ಕರಿಬೇಕಿಂದನೇ, ನಾನು ಯಾವನ್ ಜೊತೆಗೋ ಇದ್ಲು ಅಂತ ಅಂದ್ಬಿಟ್ಟು ಬುದ್ಧಿ ಹೇಳಕ್ ಹೋದ್ರೆ ನಾನೇ ಬುದ್ಧು ಆಗೋದೆ, ಮನೆಗೆ ಬಂದು ಏನೆಲ್ಲ ಪಿಟಿಂಗ್ ಇಟ್ಟಿದ್ದಾಳೆ, ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಅಂದ್ಬಿಟ್ಟು ಬೈಕೊಂತ ಇರ್ತಾನೆ. ಸುಂದರ ಅಲ್ಲಿಗೆ ಬಂದು ಅಳೆಮಯ್ಯ ಅಂತ ಅನ್ಕೊಂಡ್ ಬರ್ತಾನೆ. ಅದಕ್ಕೆ ವಲ್ಲಭ, ಸುಮ್ಮನೆ ಇರು ಮಾಮ, ನೀನ್ ನನಗೆ ಸಮಾಧಾನ ಮಾಡಕ್ ಬರ್ಬೇಡ, ಏನೇ ಆದ್ರೂ ಯಾರೇ ಸಮಾಧಾನ ಮಾಡಿದ್ರು ನನಗೆ ಸಮಾಧಾನ ಆಗೋದಿಲ್ಲ, ಯಾಕೆ ಅಂತಂದ್ರೆ ಪ್ರತಿದಿನ ನಾನು ತಪ್ಪು ಮಾಡಿಲ್ಲ ಅಂದ್ರೂ ನಾನೇ ತಾನೇ ಅಪ್ಪನ ಹತ್ರ ಬೈಸ್ಕೊಳ್ಳೋದು, ಹೋಗು ಮಾಮ ಇಲ್ಲಿಂದ ಅಂತ ಹೇಳ್ತಾನೆ. ಅದಕ್ಕೆ ಆದ್ರೂ ಏನ್ ತಪ್ಪಿಲ್ಲ ಬಿಡು ನಿಂದು, ಪ್ರೀತಿ ಪ್ರೇಮ ಮಾಡೋದೇನ್ ತಪ್ಪೇನಲ್ಲ, ನಿಮ್ಮಪ್ಪ ಪ್ರೀತಿ ಮಾಡಿದ್ದಕ್ಕೆ ತಾನೇ ಆ ಮನೆಗೂ ಈ ಮನೆಗೂ ಡೈಲಿ ಮಾರಿ ನಡೀತಾ ಇರೋದು ಅಂತ ಸುಂದರ ಹೇಳ್ತಾನೆ. ಅದಕ್ಕೆ ವಲ್ಲಭ, ಏನ್ ಹೇಳ್ತಾ ಇದೀಯ ಮಾಮ, ನೀನ್ ಹೇಳ್ತಾ ಇರೋದಕ್ಕೂ ನಾನ್ ಹೇಳ್ತಾ ಇರೋದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾನೆ. ಒಳಮಯ್ಯ, ಪ್ರೀತಿ ಪ್ರೇಮ ಅಂದ್ರೆ ನಿಮ್ಮಪ್ಪ ಒಪ್ಪಲ್ಲ, ಆದ್ರೆ ಅದನ್ನ ಮುಂದೆ ನೋಡ್ಕೊಳ್ಳೋಣ, ನನ್ನ ಸಪೋರ್ಟ್ ಅಂತೂ ಪೂರ್ತಿ ನಿನ್ಗೆ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ವಲ್ಲಭ, ನಿನ್ನ ಸಪೋರ್ಟ್ ತಗೊಂಡು ನಾನು ಏನು ಮಾಡಲಿ ಮಾಮ ಅಂತ ಹೇಳ್ತಾನೆ. ಅದಕ್ಕೆ ಹಾಗಲ್ಲ ಅಳಮಯ್ಯ, ಅವಳು ಕಂಡ್ರೇ ಆಗ್ತಾ ಇರಲಿಲ್ಲ ನಿನಗೆ, ಅವಳನ್ನ ಕಂಡ್ರೇ ಉರಿ ಬೀಳ್ತಾ ಇದ್ದೆ, ನೀನು ಬೈತಾ ಇದ್ದೆ ಯಾವಾಗಲೂ ಅವಳ ಮುಖ ಕಂಡ್ರೇ, ಅಮೃತನ ಕಂಡ್ರೆ. ಆದರೆ ಕರಿಬೇಕು ಕರಿಬೇಕು ಅಂತ ಎಲ್ಲ ಹೇಳ್ತಿದ್ದೆ. ಆ ಕರಿಬೇಕು ನಿನಗೆ ಯಾವಾಗ ಪಾರಿವಾಳ ಆಯಿತು? ನನಗಂತೂ ಗೊತ್ತಾಗ್ತಾ ಇಲ್ಲ, ಹೇಗಾಯಿತು ಒಳಮಯ್ಯ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ವಲ್ಲಭ ಕೋಪ ಮಾಡಿಕೊಂಡು ಮಾಮಾ ಅಂತ ಸಿಟ್ಟು ಮಾಡ್ಕೋತಾನೆ. ಹೇಳು ಒಳಮಯ್ಯ, ನನ್ನ ಹತ್ರ ಹೇಳ್ಕೊಳಕ್ಕೆ ಏನು ಪ್ರಾಬ್ಲಮ್ಮು ನಿನಗೆ? ಓ, ಭಾವನ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಭಾವನ ಬಗ್ಗೆ ಯೋಚನೆ ಮಾಡೋದು ಬಿಡು, ನಿಮ್ಮಿಬ್ರು ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಯಾಕೆ ಟೆನ್ಷನ್ ಮಾಡ್ಕೊತೀಯಾ? ನನ್ನ ಹತ್ರ ಹೇಳು, ಹೇಗೆ ಪ್ರೀತಿ ಶುರುವಾಯಿತು ಅಂತ ಅಂತ ಕೇಳ್ತಾನೆ ಸುಂದರ. ಅದಕ್ಕೆ ವಲ್ಲಭ, ಮಾಮ ನಾನು ಅವಳ ಹತ್ರ ಮಾತಾಡಿದ್ದೇ ಬೇರೆ, ಆದರೆ ಅವಳು ಬಂದು ಮನೆಯಲ್ಲಿ ಪಿಟಿಂಗ್ ಇಟ್ಟಿರೋದೇ ಬೇರೆ. ಸುಂದರ, ಅಯ್ಯೋ ಹೌದಾ, ನಾನು ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಂಬಿಟ್ಟಿದ್ನಲ್ಲ ಅಳಮಯ್ಯ. ಅಯ್ಯೋ ನಿನಗೆ ಮದುವೆ ಆಗಿ ಮಕ್ಕಳಾಗಿ ಈ ಜಗ್ಲ ಮೇಲೆ ಆ ಜಗ್ಲ ಮೇಲೆ ಅವ್ರು ಆಟ ಆಡಿಕೊಂಡು ಕುಂಟಿ ಬಿಲ್ಲೆ ಆಡಿಕೊಂಡು ನನ್ನ ಚಡ್ಡಿ ಎಳೆಯೋದೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಬಿಟ್ಟಿದ್ನಲ್ಲ ಅಳಮಯ್ಯ, ಛೇ ಅಯ್ಯೋ ಏನಾದರೂ ಮಾಡ್ಕೊ ಅಂತ ಅಂದ್ಬಿಟ್ಟು ಅಲ್ಲಿಂದ ಸುಂದರ ಹೊರಟ್ಬಿಡ್ತಾನೆ. ನಂದಕುಮಾರ್ ಅವರು ಆಗಿರೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಗಿರೀಜ ಬಂದು, ಯಾಕ್ರಿ ಇನ್ನೂ ಎಷ್ಟು ಹೊತ್ತು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂತೀರಾ? ನಮ್ಮ ವಲ್ಲಭ ಆ ಥರ ಅಲ್ಲ ರೀ, ನಮ್ಮ ವಲ್ಲಭನ್ಗೆ ಆ ಅಮೂಲ್ಯನ್ ಕಂಡ್ರೇನೆ ಆಗಲ್ಲ, ಇಬ್ರು ಯಾವಾಗಲೂ ಕಿತ್ತಾಡ್ತಾ ಇರ್ತಾರೆ ರೀ. ಅಂಥದ್ರಲ್ಲಿ ನಮ್ಮ ವಲ್ಲಭ ನಮ್ಮ ಮಗ ಆ ಹುಡುಗಿ ಹಿಂದೆ ಪ್ರೀತಿ ಪ್ರೇಮ ಅಂತ ಹೋಗ್ತಾನೆ ಅಂದರೆ ಅದು ನಂಬ ಮಾತ, ನೀವೇ ಹೇಳ್ರಿ. ಗಿರಿಜಾ ಹೇಳ್ತಾಳೆ. ಅದಕ್ಕೆ ನಂದಕುಮಾರ್ ಅವರು, ಅಲ್ಲ ಗಿರಿಜಾ, ಮಾಧವ ಮತ್ತು ಕೇಶವ ನಾನು ಹಾಕಿದ ಗೆರೆನೇ ದಾಟಲ್ಲ, ನಾನು ಏನು ಹೇಳಿದ್ರು ಅವರು ನಡ್ಸ್ಕೊಡ್ತಾರೆ, ಯಾವತ್ತೂ ನನ್ನ ಮಾತು ಮೀರಲ್ಲ, ಅವರು ಒಳ್ಳೆ ದಾರಿನಲ್ಲೇ ಇದ್ದಾರೆ. ಆದರೆ ನಿನ್ನ ಮಗ ವಲ್ಲಭ ನಿನ್ನ ಮುದ್ದಿಂದ ಹಾಳಾಗ್ತಾ ಇದ್ದಾನೆ. ಎದುರುತ್ರ ಕೊಡ್ತಾನೆ, ಅವನ ನಯ ಇಲ್ಲ ವಿನಯ ಇಲ್ಲ, ಒರಟು ಮಾತು, ನಿನ್ನ ಮುದ್ದಿಂದ ಹಾಳಾಗ್ತಾ ಇದ್ದಾನೆ ಅವನು. ಮಮಕಾರ ಅನ್ನೋ ಪರ್ದೆನ ಸರ್ಸ್ ನೋಡು, ಆವಾಗ ನನ್ನ ಕನ್ಸನ್ ಏನು ಅಂತ ನಿನ್ಗೆ ಅರ್ಥ ಆಗುತ್ತೆ, ನನ್ನ ಯೋಚನೆ ಏನು ಅಂತ ನಿನಗೆ ಅರ್ಥ ಆಗುತ್ತೆ ಅಂತ ನಂದಕುಮಾರ್ ಅವ್ರು ಹೇಳ್ತಾರೆ. ಗಿರಿಜಾ, ಹೋಗ್ಲಿ ಬಿಡ್ರಿ, ನಾನು ಅವನಿಗೆ ಬುದ್ಧಿ ಮಾತು ಹೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ನಂದಕುಮಾರ್ ಅವರು, ನನ್ನ ಮಾತೇ ಕೇಳಲ್ಲ ಅವನು, ಅಂಥದ್ರಲ್ಲಿ ನಿನ್ನ ಮಾತು ಕೇಳ್ತಾನ ಅವನು? ಏನಾದರೂ ಮಾಡಬೇಕು, ನಾನೇ ಮಾಡ್ತೀನಿ. ಜಾಣನ್ಗೆ ಮಾತಿನ ಪೆಟ್ಟು, ಇಂಥ ಹಠಮಾರಿಗೆ ಯಾವ ಥರ ಏಟ್ ಕೊಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನಾನೇ ಏನಾದರೂ ಮಾಡ್ತೀನಿ, ಏನಾದರೂ ಮಾಡಲೇಬೇಕು ಅಂತ ನಂದಕುಮಾರ್ ಅವರು ಗಿರಿಜಾ ಹತ್ರ ಹೇಳ್ತಾರೆ. ಇಲ್ಲಿ ಕೇಶವ ಮತ್ತು ಮಾಧವ ಅಪ್ಪನಿಗೆ ಮಾತು ಕೊಟ್ಟಿದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಅಷ್ಟರೊಳಗಡೆ ಕೇಶವನಿಗೆ ಒಂದು ಫೋನ್ ಬರುತ್ತೆ. ಫೋನು ಮೀನದಾಗಿರುತ್ತೆ. ಅದಕ್ಕೆ ಅಪ್ಪನಿಗೆ ದಾರಿ ತಪ್ಪಲ್ಲ ಅಂತ ಮಾತು ಕೊಟ್ಬಿಟ್ಟೆ, ಆದರೆ ಏನು ಮಾಡಲಿ, ಇಲ್ಲಿ ಮೀನನ್ನು ಬಿಡೋಕ್ಕಾಗಲ್ಲ, ಅಲ್ಲಿ ಅಪ್ಪನ ಮಾತನ್ನು ಮೀರೋಕ್ಕಾಗಲ್ಲ, ಏನು ಮಾಡೋದು ಏನು ಮಾಡೋದು ಇವಾಗ ಅಂತ ತುಂಬಾ ತಲೆ ಕೆಡಿಸ್ಕೊಂಡು ಕೂತಿರ್ತಾನೆ. ಅಷ್ಟರೊಳಗಡೆ ಮಾಧವನು ಎದ್ದು ಹೋಗಿ ಅವನು ಪ್ರೀತಿಸ್ತಿದ್ದ ಹುಡುಗಿಯ ಫೋಟೋನ ಬುಕ್ಕಿಂದ ಓಪನ್ ಮಾಡಿ ನೋಡೋಕೆ ಶುರು ಮಾಡ್ತಾನೆ. ಅವನಿಗೂ ತುಂಬಾ ನೆನಪಾಗ್ತಾ ಇರ್ತಾಳೆ ತಾನು ಪ್ರೀತಿಸಿದ್ದ ಹುಡುಗಿ. ಆದರೂ ಅಪ್ಪನಿಗೆ ಮಾತು ಕೊಟ್ಟಿರೋದ್ರಿಂದ ಆ ಬುಕ್ನ ಮುಚ್ಚಿಟ್ಬಿಡ್ತಾನೆ. ಗಿರಿಜಾ ನಂದಕುಮಾರ್ ಅವ್ರಿಗೆ ಇನ್ನೂ ಎಷ್ಟೊತ್ತು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಿ, ಬರ್ರಿ ಊಟ ಮಾಡಿ ಅಂತ ಕರೀತಾಳೆ. ಅದಕ್ಕೆ ನಂದಕುಮಾರ್ ಅವರು ನಾವು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ನಾವು ಹಾಕಿದ ಗೆರೆನ ದಾಟ್ತಾ ಇಲ್ಲ, ಒಳ್ಳೆ ರೀತಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಅಂದರೆ ಮನ್ಸಿಗೆ ನೆಮ್ಮದಿ ಇರುತ್ತೆ ಗಿರಿಜಾ. ನಮಗೆ ಊಟ ನಿದ್ದೆ ಎಲ್ಲ ಸೇರುತ್ತೆ. ಆದರೆ ಮಕ್ಕಳು ದಾರಿ ತಪ್ಪಿದ್ದಾರೆ ಅಂತ ಗೊತ್ತಾದ್ಮೇಲೆ ನಿದ್ದೆ ಊಟ ಏನು ಬೇಡ ಅನ್ಸುತ್ತೆ ಗಿರಿಜಾ. ಗಿರಿಜಾ ನೀವು ಅಂದ್ಕೊಂಡಂಗೆ ನಮ್ಮ ವಲ್ಲಭ ಇಲ್ಲ ರೀ, ತಿಳಿಸಿ ಹೇಳಿದ್ರೆ ಅವ್ನು ಅರ್ಥ ಮಾಡ್ಕೊತಾನೆ, ಹೇಳೋಣ ಬರ್ರಿ ಅಂತ ಕರೀತಾಳೆ. ಅದಕ್ಕೆ ಕುಮಾರ್ ಅವರು ಇಲ್ಲ ಗಿರೀಶ, ಅದೇ ಮಾಧವ ಕೇಶವ ಆದರೆ ನಾನು ಹಾಕಿದ ಗೆರೆನ ದಾಟಲ್ಲ, ಯಾಕೆ ಹೇಳು, ಅವರು ನನ್ನ ಮಕ್ಕಳು, ಅವರು ನನ್ನ ಮಕ್ಕಳು ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾರೆ. ವಲ್ಲಭ ಕಾಲೇಜಿಗೆ ರೆಡಿಯಾಗಿ ಆಚೆ ಬರ್ತಾನೆ. ಅಷ್ಟರೊಳಗಡೆ ಅವ್ರ ಅಮ್ಮನೂ ಫುಲ್ ರೆಡಿಯಾಗಿ ಹೊರಗಡೆ ಬರ್ತಾರೆ. ನೋಡಿ, ಓಹೋ ಹೋ ಹೋ, ಏನು ಅಮ್ಮನವರು ಫುಲ್ ಅಪ್ಪ ಕೊಡ್ಸಿದ ಸೀರೆ ಹಾಕೊಂಡು ಮಿಂಚಿಂಗೋ ಮಿಂಚಿಂಗೋ ಅಂತ ಹೇಳ್ತಾನೆ. ಎಲ್ಲಿಗೋ ಪಯಣ ಅಂತ ಕೇಳ್ತಾನೆ. ಅದಕ್ಕೆ ಗಿರೀಶ ಅದೇ ಕಣೋ, ಪಕ್ಕದ ರೋಡಲ್ಲಿ ರಾಮಯ್ಯ ಇದ್ದಾರಲ್ಲ ಅವ್ರ ಮನೆ ಬೀಗ್ರೂಟ ಇವತ್ತು ಅಂತ ಹೇಳ್ತಾರೆ. ವಲ್ಲಭ ಬರೀ ಅವ್ರಿವ್ರ ಮನೆ ಬೀಗ್ರೂಟಕ್ಕೆ ಹೋಗೋದೇ ಆಗೋಯ್ತು ಅಂತ ಹೇಳ್ತಾರೆ. ಅದಕ್ಕೆ ಗಿರೀಶ ಏನೋ ನಿನ್ನ ಮಾತಿನ ಅರ್ಥ ಅಂತ ಗಿರೀಶ ಕೇಳ್ತಾಳೆ. ಅದಕ್ಕೆ ವಲ್ಲಭ ಅಲ್ಲ ಅಮ್ಮ, ನಮ್ಮ ಸುಂದರ್ ಮಾಮನ್ಗೆ ವಯಸ್ಸಾಗಿ ಎಷ್ಟು ದಿನ ಆಯಿತು, ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಲ್ವಾ. ಸುಂದರ ಅದನ್ನು ಕೇಳಿಸ್ಕೊಂಡು ಅಲ್ಲ ಅಳಮಯ್ಯ, ನನ್ನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ, ನಮ್ಮ ಅಕ್ಕ ಬಾವನ್ಗಿಲ್ದೇ ಇರೋದ್ರ ಬಗ್ಗೆ ನೀನು ಯೋಚನೆ ಮಾಡ್ತಾ ಇದೀಯಲ್ಲ, thank you ಕಣೋ, ನಿನಗೆ ಗ್ಯಾಪಲ್ಲಿ ಒಂದು ಲಾಲಿಪಾಪ್ ಕೊಡಬೇಕು ಅಂತ ಮಾತಾಡ್ಕೊತಾ ಇರ್ತಾನೆ. ವಲ್ಲಭ ಹೋಗ್ಲಿ ಸುಂದರ್ ಮಾಮನ್ನ ಬಿಟ್ಟಾಕು, ನಮ್ಮ ಮಾಧವ ಅಣ್ಣನ್ಗೆ ವಯಸ್ಸಾಗಿದೆ ತಾನೆ, ಮದುವೆ ಬಗ್ಗೆನಾದ್ರೂ ಯೋಚನೆ ಮಾಡಬೇಕು ಅಲ್ವಾ ಅಂತ ವಲ್ಲಭ ಹೇಳ್ತಾನೆ. ಸುಂದರ ಲಾಲಿಪಾಪ್ ಕ್ಯಾನ್ಸಲ್ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಬಂದು, ಯಾಕೋ ವಲ್ಲಭ ನನ್ನ ಹೆಸರನ್ನ ಹೊಡೆದಾಕ್ತಾ ಇದೀಯಾ, ಹೊಡೆದಾಕ್ಬೇಡ ಕಣೋ, ನನಗೆ ಹಾರ್ಟೇ ಹೊಡೆದೋದಂಗೆ ಆಗುತ್ತೆ ಅಂತ ಹೇಳ್ತಾನೆ. ನನಗೆ ಮದುವೆ ಆಗಿಲ್ವಲ್ಲ ಅಂತ ನಾನು ಕಂಗಾಲಾಗಿದ್ದೀನಿ, ನಾನು ಕಂಗಾಲಾಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ವಲ್ಲಭ ನೀನ್ ಮದುವೆ ಆಗೋವರೆಗೂ ನಾವೆಲ್ಲ ಕಾಯ್ದ್ರೆ ನಾವು ಪರ್ಮನೆಂಟಾಗಿ ಬ್ರಹ್ಮಚಾರಿಗಳಾಗೆ ಉಳ್ಕೋಬೇಕಾಗತ್ತೆ ಮಾಮ. ಇವನ್ ಕತೆ ಬಿಡು, ಮಾಧವಣ್ಣನ್ಗೆ ಏಜ್ ಆಗ್ತಾ ಇದೆ, ಅವನ್ ಮದುವೆ ಯಾವಾಗ ಮಾಡ್ತೀಯ ನೀನು? ಗಿರೀಜ ನೀನ್ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಕಣೋ, ನೀನ್ ಹೇಳೋದ್ರ ಬಗ್ಗೆನೇ ಯೋಚನೆ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅಷ್ಟರೊಳಗಡೆ ಅವರು ಅಲ್ಲಿಗೆ ಬಂದು ಏನ್ ಯೋಚನೆ ಮಾಡ್ಬೇಕು, ಸರಿ ಭಾಳ ಜವಾಬ್ದಾರಿ ಇರೋ ತರ ಮಾತಾಡ್ತಾನೆ ಇವನು ಅಂತ ಅಂದ್ಬಿಟ್ಟು ವಲ್ಲಭನ್ ಕಡೆ ಕೈ ತೋರಿಸ್ತಾರೆ. ತಕ್ಕನಾಗ್ ಮಾತಾಡ್ಬೇಕು, ಅಧಿಕ ಪ್ರಸಂಗತನ ಬೇಡ ಅಂತ ನಂದಕುಮಾರ್ ಅವ್ರು ಹೇಳಿದ್ದಕ್ಕೆ ವಲ್ಲಭ ಏನು ಯೋಚನೆ ಮಾಡ್ಬೇಕು ಅಲ್ವಾ, ಬರೀ ಆಣೆ ಪ್ರಮಾಣಗಳು ತಗೊಳ್ಳೋದೇ ಆಯ್ತು, ಮದ್ವೆ ಬಗ್ಗೆ ಏನು ಯೋಚನೆ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ವಲ್ಲಭ ಅನ್ಕೊಂತಾ ಇರ್ತಾನೆ. ಅದಕ್ಕೆ ಸುಂದ್ರನ ಹತ್ರ ಹೇಳ್ತಾ ಇರ್ತಾನೆ. ಅದಕ್ಕೆ ಏನೋ ಅದು ಗೊಣಗ್ತಾ ಇದೀಯಾ, ಏನೋ ನನ್ಗೇನೆ ತಿರುಗ್ಸ್ ಮಾತಾಡ್ತಾ ಇದೀಯ, ಭಾರಿ ಜವಾಬ್ದಾರಿ ಇರೋ ಥರ ವಯಸ್ಸಿಗೆ ತಕ್ಕನಾಗ ಮಾತಾಡು ನೀನು ಅಂತ ಅಂದ್ಬಿಟ್ಟು ಹೇಳ್ತಾರೆ ನಂದಕುಮಾರ್ ಅವರು. ಅದಕ್ಕೆ ಗಿರಿಜಾ ರೀತಿನಲ್ಲಿ ವಲ್ಲಭ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಲ್ವಾ ರೀ, ನಾವೂ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರ ಒಂದು ಕಡೆಯಿಂದ ಅಲ್ಲ, ಎಲ್ಲ ಕಡೆಯಿಂದನೂ ವಲ್ಲಭ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಂತ ಅಂದ್ಬಿಟ್ಟು ಸುಂದರ ಹೇಳ್ತಾನೆ. ಅದಕ್ಕೆ ಹಾಕ್ತೀನಿ ನೋಡು ಅಂತ ಅಂದ್ಬಿಟ್ಟು ನಂದಕುಮಾರ್ ಅವ್ರು ಹೇಳ್ತಾರೆ. ನಿನ್ನ ಮಾತಿನ ಅರ್ಥ ನನಗೆ ಮಕ್ಕಳು ಮದುವೆ ಮಾಡೋ ಜವಾಬ್ದಾರಿ ಇಲ್ಲ, ಇವನು ಹೇಳಿದ್ಮೇಲೆ ಆಯಿತು ಅಂತನಾ? ಅದಲ್ಲ ರೀ ಅವನ ಮಾತಿನ ಅರ್ಥ ಅಂತ ಹೇಳಕ್ ಹೋಗ್ತಾಳೆ. ಅದಕ್ಕೆ ನಂದಕುಮಾರ್ ಅವರು ಹ್ಞೂ ಸರಿ ಆಯಿತು ಸಾಕು ಅಂತ ಅಂದ್ಬಿಟ್ಟು ನರಿಂಡಿರಿ ಹೊರಡೋಣ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಸುಂದ್ರನ್ಗೆ ಏನೋ ಇದು ಬೂದ್ ಬೂದಿ ಬಳ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲ ಬಾವ, ಕಷ್ಟ ನನಗೆ ಗೊತ್ತು, ನಾನು ಮತ್ತೆ ಇವನು ಜೊತೆಗೆ ಹೋದರೆ ಏನೋ ನಿಮ್ಮ ಬಾಮೈದ ಇಷ್ಟೊಂದು ಬೆಳ್ಳಗವನೆ, ನೀನು ಮಾತ್ರ ಕರ್ಗಿದೀಯಾ ಅಂತ ಕೇಳ್ತಾರೆ. ನಾನು ಎಷ್ಟೊಂದು ಟ್ರೈ ಮಾಡಿದ್ರು ಬೆಳ್ಳಗೆ ಆಗ್ತಾ ಇಲ್ಲ, ಇನ್ನೇನು ಮಾಡಲಿ, ಬನ್ನಿ ಬನ್ನಿ ಹೊತ್ತಾಯಿತು, ಅಲ್ಲಿ ಸೀಟ್ ಹಿಡ್ಕೋಬೇಕು ಊಟಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಡ್ತಾರೆ ಹೊರಗಡೆ ಎಲ್ಲರೂ. ಹೊರಗಡೆ ಕಾಲೇಜ್ಗೆ ಹೋಗೋಕೆ ಅಂತ ಬಂದು ನಿಂತ್ಕೊಂಡು, ಏ ರಕ್ಷಾ ಬೇಗ ಬಾ, ಎದುರುಗಡೆ ಇರೋ ಝೂ ಇಂದ ಒಂದೊಂದೇ ಪ್ರಾಣಿಗಳು ಹೊರಗಡೆ ಬರುತ್ತೆ, ಎಲ್ಲ ದರ್ಶನನೂ ನಾವು ಮಾಡೋಕ್ಕಾಗೋದಿಲ್ಲ ಅಂತ ಅಮ್ಮು ಬಂದಿದ್ದನ್ನ ನೋಡಿ ಹೇಳ್ತಾನೆ. ಅದಕ್ಕೆ ಅಮ್ಮು, ಏ ಜ್ಯೋತಿ ಬೇಗ ಬಾರೆ, ಎದುರುಗಡೆ ಹಾಸ್ಪಿಟಲಲ್ಲಿ ಕಮಂಗಿಗಳು ತಪ್ಪಿಸ್ಕೊಂಡ್ಬಿಟ್ಟಿದ್ದಾವೆ, ಅವನ್ನ ನಾವು ನೋಡೋಕ್ಕಾಗಲ್ಲ, ಬೇಗ ಬಾರೆ, ಅವು ಬಂದರೆ ನಮ್ಮನ್ನೇ ಹಿಡ್ಕೊಂಡು ಹೋಗ್ತವೆ ಅಂತ ಅಂದ್ಬಿಟ್ಟು ಅವಳು ಹೇಳ್ತಾಳೆ. ಕಡೆ ಗಿರೀಶ ಮತ್ತೆ ರಕ್ಷಿತ ಹೊರಗಡೆ ಬಂದು, ಏನೋ ವಲ್ಲಭ ಬೆಳಗ್ಗೆನೆ ನಿಂದು ಅಂತ ಹೇಳ್ಬಿಟ್ಟು ಗಿರೀಶ, ನೋಡೇ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ರಕ್ಷಾ, ಈ ಸೀರೆ ಚೆನ್ನಾಗಿದೆಯಾ, ಈ ಸೀರೆ ನನಗೆ ಎಷ್ಟು ಚೆನ್ನಾಗಿ ಒಪ್ತಾ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಕೇಳಿಸ್ಕೊಂಡು ಎದುರುಗಡೆ ಇದ್ದ ಗಿರೀಶ್ ಅವರಮ್ಮ ಮತ್ತೆ ಅದಕ್ಕೆ ತುಂಬಾನೇ ಖುಷಿ ಪಡ್ತಾರೆ, ಚೆನ್ನಾಗಿದೆ ಸೀರೆ ಅಂತ. ಅಷ್ಟರೊಳಗಡೆ ಅಲ್ಲಿಗೆ ಬಂದು, ಏನಕ್ಕ ಇದು ಅವಾಗಿಂದ ಆ ಭಾವ ಕೊಡ್ಸಿದ್ದು ಭಾವ ಕೊಡ್ಸಿದ್ದು ಸೀರೆ ಅಂತ ಹೇಳ್ತಾನೆ ಇದೀಯಾ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ವಲ್ಲಭ, ಅಯ್ಯೋ ಮಾಮ ಇದು ಲೇಡೀಸ್ಗಳ ಕೋಡ್ ವರ್ಡು, ನೀನು ಸುಮ್ಮನೆ ಇರು ಅಂತ ಹೇಳ್ತಾನೆ. ಅದಕ್ಕೆ ಕೋಡ್ ವರ್ಡ್ ಏನೋ ಓಕೆ ಅಳಮಯ್ಯ, ಆದರೆ ಭಾವನ್ಗೆ ಎರಡು ಕೊಂಬು ಬಂದ್ಬಿಡುತ್ತೆ ಕೊಂಬು ಅಂತ ಹೇಳ್ತಾನೆ. ಇಂದ್ರ, ಭಾರಿ ಸೀರೆ, ನಮ್ಮ ಯಜಮಾನ್ರು 25,000 ಕೊಟ್ಟು ನನ್ನ ಹುಟ್ಟಿದ ಹಬ್ಬಕ್ಕೆ ಸೀರೆ ಕೊಡಿಸ್ತಾರೆ ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಮನೆಯಲ್ಲಿದ್ದ ಎಲ್ಲರೂ ಹೊರಗಡೆ ಬರ್ತಾರೆ. ಸುಂದ್ರ ನೀನು ಬರ್ತಾ ಇದೀಯಾ ಬೀಗ್ರೂಟಕ್ಕೆ ಅಂತ ಕೇಳ್ತಾನೆ. ಅದಕ್ಕೆ ಹೌದು ಭಾವ ಕೊಡ್ಸಿದ್ದು ಹೆಂಗಿದೆ ಗೆಟಪ್ಪು ಅಂತ ಸುಂದ್ರ ಹೇಳ್ತಾನೆ. ಅದಕ್ಕೆ ಹೌದೌದು ಭಾರಿ ಚೆನ್ನಾಗಿದೆ ಗೆಟಪ್ಪು, ಅಲ್ಲಿಗೆ ನೀನು ಯಾಕೆ ಬರಬೇಕು, ಎಲ್ಲರೂ ನಮ್ಮನ್ನು ಪ್ರಶ್ನೆ ಮಾಡೋದಕ್ಕ ಮದುವೆ ಬಗ್ಗೆ ಕೇಳಿ, ಮನೆ ಎಂಜಲನ್ನ ನಂಬ್ಕೊಂಡಿದ್ದಕ್ಕೆ ಈ ಪಾಡು, ಇವನಿಂದ ನಮ್ಗೊಂದು ಕೆಟ್ಟ ಹೆಸರು, ಇವನ್ ತಮ್ಮನ್ ಮದುವೆ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ಪೀಡೆ ಎದುರುಗಡೆನೆ ಬಂದು ಒಕ್ರಿಸ್ಕೊಂಡಿದ್ದೆ, ಛೇ. ಅವರಮ್ಮ, ಏ ಏನೋ ಮಾತಾಡ್ತಾ ಇದೀಯ ನೀನು, ಅವ್ನು ನಿನ್ ತಮ್ಮ ಕಣೋ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪಿಲ್ಲಮ್ಮ, ನಿಜ ಇದೆ ಅಂತ ಅಂದ್ಬಿಟ್ಟು ಅವ್ನು ಹೇಳ್ತಾನೆ. ನಂದಕುಮಾರ್ ಅವ್ರು ಅಲ್ಲಿಗೆ ಬಂದು, ಏ ಸುಂದ್ರ ಬಾರೋ, ಏನ್ ನೋಡ್ತಾ ಇದ್ದೀರಾ ಇಲ್ಲೆಲ್ಲರೂ ನಿಂತ್ಕೊಂಡು, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಕರೀತಾರೆ. ಸುಂದ್ರ, ಇಲ್ಲ ಬಾವ ನಾನು ಬರೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ನಂದಕುಮಾರ್ ಅವರು ಏನಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ಹನುಮಂತಣ್ಣ ಫೋನ್ ಮಾಡಿದ್ರು, ಲೋಡ್ ಬಂದಿದೆಯಂತೆ, ಅದನ್ನ ಇಳಿಸ್ಕೋಬೇಕು, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಸುಂದ್ರ ಹೇಳ್ತಾನೆ. ಎಲ್ಲರೂ ಬೇಜಾರಾಗ್ತಾರೆ. ಆದರೆ ನಂದಕುಮಾರ್ ಅವ್ರಿಗೆ ಈ ವಿಷಯ ಗೊತ್ತಿರಲ್ಲ. ಅದಕ್ಕೆ ನಂದಕುಮಾರ್ ಅವರು, ಸರಿ ಗಿರಿಜಾ ನೀನು ಆಟೋ ಹತ್ತು ಬಾ ಅಂತ ಅಂದ್ಬಿಟ್ಟು ಕರೀತಾರೆ. ಎಲ್ಲರೂ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ, ಎಲ್ಲರೂ ಹೋಗ್ಬಿಡ್ತಾರೆ. ಸುಂದ್ರನ್ಗೆ ತುಂಬಾ ಬೇಜಾರಾಗಿ ಅಳು ಬರುತ್ತೆ, ಹತ್ಕೊಂಡು ಸುಮ್ಮನೆ ಆಗ್ತಾನೆ.
ಜ್ಯೋತಿ ಮತ್ತು ರಕ್ಷಿತಾ ಇಬ್ಬರು ಒಂದೇ ಕ್ಲಾಸ್ಮೇಟ್ ಆಗಿರೋದ್ರಿಂದ ಒಂದೇ ಕಾಲೇಜಲ್ಲಿ ಒಂದೇ ಕ್ಲಾಸಲ್ಲಿ ಕೂತಿರ್ತಾರೆ. ಟೀಚರ್ ಬಂದು ನಿನ್ನೆ ಅಸೈನ್ಮೆಂಟ್ ಕೊಟ್ಟಿದ್ನಲ್ಲ, ಎಲ್ಲರೂ ಮಾಡಿದ್ದೀರಾ ಅಂತ ಕೇಳ್ತಾರೆ. ಎಲ್ಲರೂ ನೋ ಮ್ಯಾಮ್ ಅಂತ ಹೇಳ್ತಾರೆ. ಯಾಕೆ ಒಬ್ರೂ ಮಾಡಿಲ್ವಾ ಇಷ್ಟು ಜನದಲ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಜ್ಯೋತಿ ಮ್ಯಾಮ್ ನಾನು ಮಾಡಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಗುಡ್ ಜ್ಯೋತಿ, ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ಮ್ಯಾಮ್ ಕೇಳ್ತಾರೆ. ಅಸೈನ್ಮೆಂಟ್ನ ತೋರ್ಸೋಕೆ ಅಂತ ಮ್ಯಾಮ್ ಹತ್ರ ಬರ್ತಾ ಇರ್ತಾಳೆ. ಆವಾಗ ರಕ್ಷಿತಾ ಮ್ಯಾಮ್ ನಾನು ಮಾಡಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಗುಡ್, ತೊಗೊಂಡು ಬನ್ನಿ ನೀವು ಅಂತ ಅಂದ್ಬಿಟ್ಟು ಮ್ಯಾಮ್ ಹೇಳ್ತಾರೆ. ಇಬ್ಬರೂ ಮ್ಯಾಮ್ ಹತ್ರ ಅಸೈನ್ಮೆಂಟ್ನ ತಂದು ಕೊಡ್ತಾರೆ. ಅಸೈನ್ಮೆಂಟ್ನ ಚೆಕ್ ಮಾಡಿ, ವಾವ್ ಜ್ಯೋತಿ ತುಂಬ ಚೆನ್ನಾಗಿ ಮಾಡಿದ್ದೀಯಾ, ಕೀಪ್ it up ಅಂತ ಜ್ಯೋತಿಗೆ ಹೇಳ್ತಾರೆ. ರಕ್ಷಿತಂದು ಅಸೈನ್ಮೆಂಟ್ನ ನೋಡಿ, ವಾವ್ ವಂಡರ್ಫುಲ್ ರಕ್ಷು, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ಎಷ್ಟು ಡೀಟೇಲ್ಡ್ ಆಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಕೀಪ್ it up ma'am ತುಂಬಾ ಹೊಗಳಿ, ಜ್ಯೋತಿ ನೀವು ನೆಕ್ಸ್ಟ್ ಟೈಮ್ ಅಸೈನ್ಮೆಂಟ್ ಮಾಡುವಾಗ ರಕ್ಷಿತನ್ನ ಜಾಯ್ನ್ ಆಗಿ, ಸೊ that output ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ ಮ್ಯಾಮ್. ಅದಕ್ಕೆ ಜ್ಯೋತಿ ಓಕೆ ಮ್ಯಾಮ್ ಅಂತ ಹೇಳ್ತಾಳೆ. ಓಕೆ ಸ್ಟೂಡೆಂಟ್ಸ್, ಇವಾಗ ಕ್ಲಾಸ್ ಮುಗೀತು ಅಂತ ಅವ್ರು ಅಲ್ಲಿಂದ ಹೋಗ್ತಾರೆ. ಎಲ್ಲ ಸ್ಟೂಡೆಂಟ್ಸ್ಗಳು ಎದ್ದು ಹೋಗ್ತಾರೆ. ಅದಾದ್ಮೇಲೆ ರಕ್ಷಿತಾ ಮತ್ತೆ ಜ್ಯೋತಿ ಮತ್ತೆ ಇನ್ನೊಬ್ಬ ಹುಡುಗ ಮೋಹನ್ ಅಲ್ಲೇ ಕೂತಿರ್ತಾರೆ. ಈ ಹೇಗಾದ್ರೂ ಮಾಡಿ ಮೋಹನ್ನ ಮಾತಾಡಿಸ್ಬೇಕಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಮೋಹನ್ ರಕ್ಷಿತನ್ನ ಹೇಗಾದ್ರೂ ಮಾಡಿ ಮಾತಾಡಿಸ್ಬೇಕಲ್ಲ, ಏನ್ ಮಾಡೋದು ಅಂತ ಮೋಹನ್ ಯೋಚನೆ ಮಾಡ್ತಾ ಇರ್ತಾನೆ. ಮೋಹನ್ ಜೊತೆ ಮಾತಾಡೋದಕ್ಕೋಸ್ಕರ ನೋಟ್ಸ್ ಕೇಳ್ತೀನಿ ಅಂತ ಅಂದ್ಬಿಟ್ಟು ಎದ್ದು ಮೋಹನ್ ಹತ್ರ ಬರ್ತಾ ಇರ್ತಾಳೆ. ಅಷ್ಟರೊಳಗಡೆ ಮೋಹನ್, ರಕ್ಷಿತಾ ಅವರೇ ನಿಮ್ಮದು ನೋಟ್ಸ್ ಸ್ವಲ್ಪ ಕೊಡ್ತೀರಾ, ನಿನ್ನೆ ಬಿಸ್ನೆಸ್ ಸ್ಟಡೀಸಲ್ಲಿ ಏನೆಲ್ಲ ಆಯಿತು ಅಂತಲೇ ನಂಗೆ ಗೊತ್ತಿಲ್ಲ, ನಂಗೆ ಕ್ಲಾಸ್ಗೆ ಬಂದಿರಲಿಲ್ಲ ಅಂತ ಕೇಳ್ತಾನೆ. ರಕ್ಷಿತಾ ಆ್ಯಕ್ಚುಲಿ ನಾನು ಓದ್ಕೊಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಮೋಹನ್, ನೀವು ಓದ್ಕೊಳ್ಳಿ, ಅಯ್ಯೋ ನಾನು ಅದಕ್ಕೆಲ್ಲ ತೊಂದರೆನೇ ಮಾಡಲ್ಲ, ನಾಳೆ ಬೆಳಗ್ಗೆನೇ ತಂದು ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ರಕ್ಷಿತಾ ಅವಳ ನೋಟ್ಸ್ನ ಮೋಹನ್ಗೆ ಕೊಡ್ತಾಳೆ. ಜ್ಯೋತಿಗೆ ತುಂಬಾ ಕೋಪ ಬರುತ್ತೆ. ಆಫೀಸ್ ಕೆಲಸದಲ್ಲಿ ಮಾಧವ ಇರ್ತಾನೆ. ಅಲ್ಲಿ ಅವರ ಆಫೀಸರು, ನೀವೇನು ಯೋಚನೆ ಮಾಡಬೇಡಿ ಮಹಂತಿ, ನಾವು ಈ ಸಲ ಪ್ರಾಜೆಕ್ಟ್ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಮಹಂತಿ, ಇದ್ರ ಬಗ್ಗೆ ನೀವು ನನ್ನ ಹತ್ರ ಹೇಳಬೇಕಾ, ನೀವು ತುಂಬ ಚೆನ್ನಾಗಿಯೇ ಪ್ರಾಜೆಕ್ಟ್ ಮುಗಿಸ್ಕೊಟ್ಟಿದ್ದೀರಾ ನನಗೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ಈ ಸಲ ಇನ್ನೂ ತುಂಬ ಚೆನ್ನಾಗಿ ಫಿನಿಶ್ ಆಗಿ ಬರುತ್ತೆ, ಯಾಕೆ ಅಂತ ಅಂದರೆ ನಮ್ಮ ಮಾಧವ ಈ ಸಲ ಕೆಲಸ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಅಂತ ಹೇಳ್ತಾರೆ. ಅದಕ್ಕೆ ಮಹತಿ, ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಮಾಧವ ಅವರ ವರ್ಕ್ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಸುಕ್ಕು ಸುಕ್ಕು ಕಾಫಿ ತೊಗೊಂಡು ಬಾ ಅಂತ ಹೇಳ್ತಾರೆ. ಅದಕ್ಕೆ ಮಾಧವ, ಅಯ್ಯೋ ಅದೆಲ್ಲ ಯಾಕೆ ಸರ್ ಬೇಡಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ನನ್ನ ಹೆಂಡತಿ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾಳೆ, ಅದನ್ನು ಕುಡಿದು ನೋಡಿ ನೀವು, ತುಂಬಾ ಚೆನ್ನಾಗಿರುತ್ತೆ, ಕಳೆದೋಗ್ತೀರಾ ನೀವು ಅಂತ ಹೇಳಿ ಸುಕ್ಕು ಒಳಗಡೆಯಿಂದ ಕಾಫಿನ ತೊಗೊಂಡು ಬರ್ತಾಳೆ. ಅಲ್ಲಿಗೆ ಬಂದು ನಿಂತ್ಕೊತಾಳೆ. ಅದಕ್ಕೆ ಅವರು guys meet my wife Sukanya ಅಂತ ಅಂದ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ಸುಕನ್ಯನು ಖುಷಿಯಾಗಿ ನೋಡ್ತಾ ಇರ್ತಾಳೆ, ಎಲ್ಲರೂ ಖುಷಿಯಾಗಿ ನೋಡ್ತಾ ಇರ್ತಾರೆ. ಮಾಧವ ಸಡನ್ನಾಗಿ ನೋಡಿದ ತಕ್ಷಣ ತುಂಬಾ ಶಾಕ್ ಆಗ್ತಾನೆ, ಯಾರು ಇದು ಸುಕನ್ಯಾ ಅಂತ ಅಂದ್ಬಿಟ್ಟು. ಆದರೆ ಅವಳು ಅವನು ಪ್ರೀತಿಸಿದ ಹುಡುಗಿನೇ ಆಗಿರ್ತಾಳೆ. ಅವನಿಗೆ ತುಂಬಾ ಬೇಜಾರಾಗುತ್ತೆ. ಸುಕನ್ಯನು ತುಂಬ ಗಾಬರಿಯಿಂದ ನಿಂತಿರ್ತಾಳೆ, ಏನು ಮಾಡೋದು ಗೊತ್ತಾಗ್ದಾನೆ. ಆಮೇಲೆ ಅವ್ರ ಹಸ್ಬೆಂಡು ಕಾಫಿ ಕೊಡು ಅಂತ ಹೇಳ್ತಾರೆ. ಆವಾಗ ಎಲ್ರಿಗೂ ಕಾಫಿ ಕೊಡ್ಕೊಂಡು ಬರ್ತಾಳೆ. ಆದರೆ ಮಾಧವ ಕಾಫಿ ತೊಗೊಂಡಿರಲ್ಲ, ಸುಮ್ಮನೆ ಹಾಗೆ ನೋಡ್ತಾ ಇರ್ತಾನೆ ಸುಕನ್ಯನ.
ಆವಾಗ ಅಯ್ಯೋ ಯಾಕೆ ಮಾಧವ್ ಅವರೇ, ಕಾಫಿ ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಕಾಫಿ ತಗೊತಾರೆ. ಸುಕನ್ಯಾ ಕಾಫಿ ಕೊಟ್ಟು ಒಳಗಡೆ ಹೋಗ್ತಾಳೆ. ಮಾಧವನ್ಗೆ ತುಂಬಾ ಬೇಜಾರಾಗುತ್ತೆ, ತನ್ನ ಹುಡುಗಿ ಇವಳೇನೆ ಅಂತ ಅಂದ್ಬಿಟ್ಟು ತಾನು ಪ್ರೀತಿಸಿದ ಹುಡುಗಿ ಬಗ್ಗೆ ಹಿಂದೆ ಆಗಿದ್ರ ಬಗ್ಗೆ ಎಲ್ಲ ನೆನ್ಪು ಮಾಡ್ಕೊತಾ ಇರ್ತಾನೆ. ಮಾಧವನ್ಗೆ ತುಂಬಾ ಓಕೆ ಶುರುವಾಗುತ್ತೆ. ತನ್ನ ಹುಡುಗಿ ಜೊತೆ ಕುಂಕುಮ ಇಟ್ಟಿದ್ದು ಅವಳ ಹಣೆಗೆ, ಅವಳ ಜೊತೆ ಇದ್ದ ಕ್ಷಣಗಳು ಎಲ್ಲದನ್ನು ಮಾಧವ ನೆನ್ಪು ಮಾಡ್ಕೊತಾ ಹೋಗ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, thank.